ಬೆಂಗಳೂರಿನ ಆರ್ ಸಿ ಬಿ ಸೆಲೆಬ್ರೇಷನ್ ಸಮಯದಲ್ಲಿ ಹನ್ನೊಂದು ಜನರ ಅಮಾಯಕ ಜನರ ಸಾವಿಗೆ ಕಾರಣರಾದಂಥ ಕ್ರಮಕ್ಕೆ ಸರ್ಕಾರ ಕೆಲಸ ಶುರು ಮಾಡಿದೆ. ಅದರ ಅಂಗವಾಗಿ ಯಾರೋ ಹಾಕಿದ್ರು ಅಮಾಯಕ ಪೊಲೀಸ್ ಕಮಿಷನರ್. ಅಮಾಯಕ ಪೊಲೀಸ್ ಕಮಿಷನರ್ ಅಂತೂ ಅಲ್ಲ, ಆತ ಮೇಲೆ ದೊಡ್ಡ ಜವಾಬ್ದಾರಿ ಇತ್ತು. ಓಕೆ, ಆಮೇಲೆ ಅಮಾಯಕರು ಸತ್ತವರು. ಇವತ್ತು ಹೇಳ್ತೀನಿ, ಇದಕ್ಕಿದ್ದಂಗೆ ಪೊಲೀಸ್ ಕಮಿಷನರ್ ದಯಾನಂದ್ ಮೇಲೆ ಇಷ್ಟೊಂದು ಅಕ್ಕರೆ ಮಾಧ್ಯಮಗಳು ಬರಿತಾ ಇದೆ. ಖಂಡಿತವಾಗಿ ನಮಗೆಲ್ಲ ಅಮಾಯಕರು ಯಾರು ಸತ್ತವರು, ಅಮಾಯಕರು ಯಾರು ಗಾಯಾಳಾದವರು, ಸೆಲೆಬ್ರೇಷನ್ ಮಾಡಕ್ ಬಂದು ದಯಾನಂದ್ ಅಥವಾ ಇವತ್ತು ಸಸ್ಪೆಂಡ್ ಆಗಿರುವಂತ ಐದು ಜನ ಅಧಿಕಾರಿಗಳು, police commissioner, Bengaluru city police commissioner Dayanand B Dayanand, Vikas Kumar Vikas Kumar additional police commissioner, Shekhar H Tekkannanavar D C P, Balakrishna A C P. ನೆನ್ನೆ ಬಾಲಕೃಷ್ಣನ ರಿಸೀವ್ ಮಾಡ್ಕೊಂಡ್ರು ಎ ಸಿ ಪಿ ಬಾಲಕೃಷ್ಣ ಅವರೇ. ನಾನು ಕೊಟ್ಟಂತ complaint, I filed complaint before Cubbon Park police station. ಸರ್ಕಾರವನ್ನ ಜವಾಬ್ದಾರಿ ಮಾಡಿ, ಸಿ ಎಂ ಅವರನ್ನ ಜವಾಬ್ದಾರಿ ಮಾಡಿ, ಡೆಪ್ಯೂಟಿ ಸಿ ಎಂ ಅನ್ನ ಜವಾಬ್ದಾರಿ ಮಾಡಿ, ಹೋಮ್ ಮಿನಿಸ್ಟರ್ನ ಜವಾಬ್ದಾರಿ ಮಾಡಿ, ನಿನ್ನೆ ಮಧ್ಯಾಹ್ನ ಮೂರರಿಂದ ನಾಲ್ಕು ಗಂಟೆ ಸಮಯದಲ್ಲಿ ಜೊತೆನಲ್ಲಿ ಪೊಲೀಸ್ ಕಮಿಷನರ್ ದಯಾನಂದ್ ಅವರನ್ನು ಕೂಡ ಜವಾಬ್ದಾರಿ ಮಾಡಿ, ಆದಂತ ಘಟನೆಗೆ, ಆದಂತ ಅಮಾಯಕ ಸಾವುಗಳಿಗೆ ಇವರುಗಳೇ ಜವಾಬ್ದಾರಿ ಅಂತ ಹೇಳಿ I filed a police complaint before Cubbon Park police station. ಸಂಜೆ ಒಂದು ಮೂರ್ನಾಲ್ಕು ಗಂಟೆಗೆ ಮಾಡಿರ್ಬೋದು. ಚಂದನ್ ಸಹ ಅಲ್ಲೇ ಇದ್ರು, ಎ ಸಿ ಪಿ ಚಂದನ್ ಸಹ ಅಲ್ಲೇ ಇದ್ರು, ಡಿ ಸಿ ಪಿನೂ ಅಲ್ಲೇ ಇದ್ರು. ಅಲ್ಟಿಮೇಟ್ಲಿ ಈ ನಿನ್ನೆ ಕ್ರಮ ಆಗಿಲ್ಲ ಅಂತ ಇವತ್ತು ಸರ್ಕಾರ ಒಂದು ಕ್ರಮ ತಗೊಂಡಿದ್ದಿಲ್ಲ ಅಂತ ಹೇಳ್ತಾ ಇಲ್ಲ. ಸರ್ಕಾರ ಕೂಡ ಜವಾಬ್ದಾರಿ ಇಲ್ಲಿ. ಇಲ್ಲಿ ಮೊದಲನೇದಾಗಿ ಈ ಆರ್ ಸಿ ಬಿ ಪಂದ್ಯವನ್ನ ರಾಜಕೀಯ ಉಚ್ಚಾಟಕ್ಕೆ ಉಚ್ಚಾಟಕ್ಕೆ ಈ ಯಾವ ರೀತಿ ಇವರುಗಳ ಪೊಲೀಸ್ ಸಸ್ಪೆನ್ಷನ್ಗಳನ್ನ, ಏ ಅಮಾಯಕರು, ಯಾವ ಅಮಾಯಕರು ರೀ ಕರ್ಮ. ಇನ್ ದಯಾನಂದ್ ಅವರು ಅಮಾಯಕರ? ಆಸ್ ಪರ್ you, ನಿಮ್ಮ ನಿಮ್ ಪ್ರಕಾರ ದಯಾನಂದ್ ಅಮಾಯಕರು. ಯಾವ ಆಂಗಲ್ ಅಲ್ಲಿ ಡಿ ಸಿ ಪಿ ಯಾವ ಆಂಗಲ್ ಸಂಬಂಧಪಟ್ಟಂತ ಸೆಂಟ್ರಲ್ ಡಿ ಸಿ ಪಿ ಹೆಂಗ್ ಅಮಾಯಕ ಆದ? ಅವ್ರ ಮೇಲೆ ಜವಾಬ್ದಾರಿ ಇತ್ತು. ಸರ್ಕಾರಕ್ಕೆ ಬೇಕಾಗಿದ್ದರೆ ಸರ್ಕಾರಕ್ಕೆ ರೈಟಿಂಗ್ ಅಲ್ಲಿ ಕೊಡ್ಬೋದಾಗಿತ್ತು. ನೋ, ಈ ಒಂದು ಪ್ರೊಸೆಷನ್ ಅನ್ನು ನಾವು ಹೋಲ್ಡ್ ಮಾಡಕ್ಕೆ ಬಿಡಲ್ಲ, ನಮ್ಮ ಹತ್ರ we don't have man ಅಥವಾ ನಮ್ಮ ಹತ್ರ ಕೆಪಾಸಿಟಿ ಇಲ್ಲ ಅಥವಾ ಈ ಸಮಯದಲ್ಲಿ ಮಾಡೋಣ ಅಂತ ರೆಕಮೆಂಡೇಶನ್ ಮಾಡ್ಬೋದಾಗಿತ್ತು. ಸಸ್ಪೆನ್ಷನ್ ಆಗೋದು ಬೇಡ ಆಗಿದ್ರೆ ಅಥವಾ ಕರ್ತವ್ಯ ಲೋಪ ಆಗೋದು ಬೇಡ. ಹನ್ನೊಂದು ಜನರು ಅಮಾಯಕ ಜೀವ ಇವತ್ತು ನೆನ್ನೆವರೆಗೂ ನಾನು ನೋಡಿದೆ, ಜೆ ಡಿ ಎಸ್ ಏನು ಮೆಡಿಕಲ್ I T cell ಅವರು ನೆನ್ನೆವರೆಗೂ ಕ್ರಮ ಆಗಿಲ್ಲ ಅಂದ್ರೆ ಇವಾಗ ದಯಾನಂದ್ ಅವರನ್ನ ಸಸ್ಪೆಂಡ್ ಮತ್ತೆ ವಿಕಾಸ್ ಕುಮಾರ್ ಸಸ್ಪೆನ್ಷನ್, ಶೇಖರ್ ಸಸ್ಪೆನ್ಷನ್ ಮಾಡಿದ್ರೆ ಓ ಅಮಾಯಕರನ್ನ ಸಸ್ಪೆನ್ಷನ್ ಮಾಡ್ತಾರೆ. ಎಸ್, ಯಾರು ಅಮಾಯಕರಲ್ಲ, ಜವಾಬ್ದಾರಿ ಇತ್ತು. ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನ್ ಮೇಲೆ ಜವಾಬ್ದಾರಿ ಇತ್ತು. ಆ ಜವಾಬ್ದಾರಿ ನಿರ್ವಹಿಸುವಲ್ಲಿ ಫೇಲ್ಯೂರ್ ಆಗಿದ್ದಾರೆ, ಸಸ್ಪೆನ್ಷನ್ ಆಗಿದೆ. ಹಂಗಂದ್ ಮಾತ್ರಕ್ಕೆ ಸರ್ಕಾರ ಕಡೆಯಿಂದ ತಪ್ಪೇನಿಲ್ಲ ಅಂತಲ್ಲ. ಹಂಡ್ರೆಡ್ ಪರ್ಸೆಂಟ್ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಮತ್ತೆ ಡಿ ಕೆ ಶಿವಕುಮಾರ್ ಅನ್ನ ಕ್ಯಾಬಿನೆಟ್ ಇಂದ ಕೈ ಬಿಡ್ಲೇಬೇಕು. ಇದು ಇದು ಕಾಂಗ್ರೆಸ್ ಹೈಕಮಾಂಡ್ ಮಾಡಬೇಕು. ಖಂಡಿತವಾಗಿ ಕಾಂಗ್ರೆಸ್ ಹೈಕಮಾಂಡ್ಗೆ ನಾವು ಕೇಳೋದೇನು ಅಂತಂದ್ರೆ, ಜ- ಜನ ಈ ಒಂದು ಈ ಡೆಪ್ಯೂಟಿ ಸಿ ಎಂ ಏನೋ is an unfit person. ಈತ ಈತನ ಬೇಜವಾಬ್ದಾರಿಯಿಂದನೇ, ಈತನ ಹುಚ್ಚಾಟದಿಂದನೇ ಇವತ್ತು ಹನ್ನೊಂದು ಜನರ ಅಮಾಯಕರ ಬಲಿಯಾಗಿರೋದು. ಅದರ ಮೇಲೆ ಕ್ರಮ ಪೊಲೀಸ್ ಇಲಾಖೆ ಮೇಲೆ ಆಗಿದೆ, ಸ್ವಾಗತಾರ್ಹ. ನನಗೆ ಗೊತ್ತಿಲ್ಲ ಯಾರ್ಯಾರು ದ- ಏನೋ ಪೊಲೀಸ್ ಕಮಿಷನರ್ನ ದಯಾನಂದನ, ಓ ಅಮಾಯಕ, ಯಾವ ಆಂಗಲ್ ಅಲ್ಲೂ ಅಮಾಯಕ ಅಲ್ಲ, ಬೇಜವಾಬ್ದಾರಿತನ. ಅಷ್ಟು ಜವಾಬ್ದಾರಿ ಇದ್ದಿದ್ರೆ ಕೂಡ return to government, not to hold this position. ಈ ಒಂದು R C B victory position ಬೇಡ ಅಂತ ಬರೀಬೇಕಾಗಿತ್ತು. ಮೆನ್ ಇಲ್ಲ ಅಂದಿದ್ರೆ, ಕೆಪಾಸಿಟಿ ಇಲ್ಲ ಅಂತಂದ್ರೆ. ಈಗ ಅಮಾಯಕ ಆಗ್ಬಿಟ್ನಾ ಇದಕ್ಕಿಂದ ಪೊಲೀಸ್ ಕಮಿಷನರ್? ಪೊಲೀಸರ ಸಸ್ಪೆನ್ಷನ್ ಅಮಾಯಕತನನ? ಎಷ್ಟು ಜನನ ಆ, ಅಮಾಯಕರುಗಳನ್ನ ಸುಳ್ಳು ಕೇಸುಗಳಲ್ಲಿ ಇವ್ರು ಜೈಲಿಗೆ ಕಳ್ಸಿರ್ತಾರೆ. ಅವತ್ತು ಒಳಗಡೆ ಹೋಗಿರೋರು ಗೊತ್ತಾಗಿರ್ತದೆ. ಯಾರು ಅಮಾಯಕರಲ್ಲ, ಸಂಬಳ ಕೊಡ್ತೀವಿ.